ಜವಾಬ್ದಾರಿ ಇದು ಪ್ರತಿ ಮನುಷ್ಯನಲ್ಲಿ, ಪ್ರತಿ ಕುಟುಂಬದಲ್ಲಿ ಬಹಳ ಮುಖ್ಯವಾಗಿ ಇರಬೇಕಾದದ್ದು. ಇಂದು ಎಷ್ಟೋ ಜನರು ತಮ್ಮ ತಮ್ಮ ಜವಾಬ್ದಾರಿಯ ಬಗ್ಗೆ ಅರಿವಿಲ್ಲದೆ ಅನೇಕರು ತಮ್ಮ ಜೀವನ ನಾಶ ಮಾಡಿಕೊಂಡ್ರು, ತಮ್ಮ ಕುಟುಂಬ ನಾಶ ಮಾಡಿಕೊಂಡ್ರು, ತಮ್ಮ ಸಂಬಂಧಗಳನ್ನೂ ನಾಶ ಮಾಡಿಕೊಂಡ್ರು. ಅದೇ ರೀತಿ ಇಲ್ಲಿ ಒಬ್ಬ ಯೌವನಸ್ಥನು ತನ್ನ ಜವಾಬ್ದಾರಿಯನ್ನು, ತನ್ನ ಕುಟುಂಬದ ಜವಾಬ್ದಾರಿಯನ್ನು ಅರಿಯದ ಕಾರಣ ತನ್ನ ಜೀವನದಲ್ಲಿ ದೊಡ್ಡ ನಷ್ಟವನ್ನು ಅನುಭವಿಸಿದನು. ಅದೇ ಈ JAVABDARI MARETA MAGA.
ಎಲ್ಲೋದ ಇವನು? ಎಲ್ಲೂ ಕಾಣಿಸ್ತಾ ಇಲ್ವಲ್ಲ?
ಏಯ್ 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 ಮಗ, ಏಯ್ ಮಗ, ಎಲ್ಲೋ ನಿನ್ನನ್ನೇ ಹುಡುಕ್ತಾ ಇದ್ದೆ, ಎಲ್ಲೋಗಿದ್ದೆ?
ಓಹ್, ಅಯ್ಯೋ, ಹಾಂ, ನಾನು ನಿನ್ನನ್ನೇ ಹುಡುಕ್ತಾ ಇದ್ದೇನೆ ಅವಾಗಿಂದ.
ಲೇಟಾಗಿ ಬಂದ?
ಏ, ನಾನು ಅವಾಗಿಂದ ಹುಡುಕ್ತಾ ಇದ್ದೇನೆ.
ಓ, ಅವನು?
ಅಲ್ಲೋಡು ಅಲ್ಲೋಡು. ಹ್ಞೂ,
ನಮಸ್ಕಾರ ಸರ್. ಏ ಹೋಗ, ಇವನ್ ಯಾವಾಗಲೇ ಇದೆ ಮಗ, ಓದ್ತಾ ಇರ್ತಾನೆ.
ಏ ಸುಮ್ಮನಿರು ಮಗ. ಅದು ಸರಿನೇ, ಅದು ಸರಿನೇ. ಹಾಂ, ಏನಪ್ಪ ಎಷ್ಟು ಬುಕ್ ಮುಗಿಸ್ದೆ? ಹೇ ಮಗ, ನಿನ್ನೆ ಒಂದು ಸಿನಿಮಾ ನೋಡಿದೆ ಕಣೋ, ಸೂಪರಾಗಿತ್ತು ಕಣೋ.
ಯಾವ ಸಿನಿಮಾನ? ಆಕ್ಷನ್ ಸಿನಿಮಾನ, ಲವ್ ಸಿನಿಮಾನ?
ಅಯ್ಯೋ, ಅದೊಂಥರ ರೊಮ್ಯಾಂಟಿಕ್ ಲವ್ ಸಿನಿಮಾ ಕಣೋ, ಸೂಪರಾಗಿತ್ತು.
ಹೇ, ಇವನು ಯಾವಾಗಲೂ ಲವ್ ಸಿನಿಮಾ ನೋಡಿ ನೋಡಿ ಜೊಲ್ ಸುರಿಸ್ಕೊಂಡೇ ಇರ್ತಾನೆ.
ಲೇ, ಲವ್ ಅಲ್ಲಿರೋ ಮತ್ತು ನಿನಗೇನೋ ಗೊತ್ತು?
ಲೇ, ಈಗಾಗಲೇ ನಾಲ್ಕು ಲವ್ ಮಾಡಿದೆ, ಎಲ್ಲರೂ ನಿನ್ ಬಿಟ್ಟೋದ್ರು.
ಹ್ಞೂ,
ಆದರೂ ಆ ಲವ್ ಮತ್ತು ನಿನ್ ಬಿಟ್ಟೋಗಿಲ್ವಾ?
ಏನು ನಾಲ್ಕು ಲವ್ವಾ?
ಬಾಯಿ ಮುಚ್ಚಲೇ, ಸೊಳ್ಳೆ ಹೋಗ್ತದೆ ಮಗ. ನಾಲ್ಕು ಹುಡುಗಿರು ನನ್ನ ಬಿಟ್ಟು ಹೋಗಿರ್ಬೋದು, ಬಟ್ ಒಳ್ಳೆ ಸುಖ ಕೊಟ್ಟೋಗಿದ್ದಾರೆ ಕಣೋ.
ಲೋ ಮಗ, ನೀನು ಹೇಳೋದೆಲ್ಲ ಕೇಳುವಾಗ ನನಗೂ ಲವ್ ಮಾಡ್ಬೇಕಂತ ಅನ್ಸುತ್ತ ಕಣೋ.
ಥೂ, ನಿಮ್ಮ ಜನ್ಮಕ್ಕಿಷ್ಟು. ಹೋಗ್ತೀನಿ ಹೋಗ್ರಿ ನಾನು.
ಏಯ್, ಏನಾಯ್ತು?
ಏ ಏಯ್ ಬಾರೋ ಬಾರೋ.
ಇದೇನಯ್ಯ ಮನೆಯಲ್ಲಿ?
ಓ ಗೌಡ್ರು, ಗೌಡ್ರೆ ಬನ್ನಿ, ಗೌಡ್ರೆ ಬನ್ನಿ.
ಓ ಗೌಡ್ರು, ಓ ಗೌಡ್ರೆ ಬನ್ನಿ ಗೌಡ್ರೆ.
ಎಷ್ಟ್ ಸಾರಿ ಬರ್ಬೇಕಮ್ಮ? ದುಡ್ಡು ಕೊಟ್ಟು ನಿಮ್ಮ ಬೀದಿಗೆ ಅಳ್ದು ಅಳ್ದು ನನ್ನ ಚಪ್ಪಲಿನೇ ಸೋದೋಗಿದೆ. ಏ
ಇನ್ನು ಸ್ವಲ್ಪ ದಿನ ಗೌಡ್ರೆ, ನನ್ನ ಮಗನ ಓದ್ ಮುಗೀತಾ ಬಂತು. ನಿಮ್ಮ ಆಶೀರ್ವಾದದಿಂದ ನನ್ನ ಮಗುಗೆ ಕೆಲಸ ಸಿಕ್ಬಿಟ್ರೆ ನಿಮ್ಮ ಸಾಲ ಎಲ್ಲ ತೀರಿಸ್ಬಿಡ್ತೀವಿ.
ಹೌದು ಗೌಡ್ರೆ, ಇನ್ನು ಸ್ವಲ್ಪ ದಿನ ಗೌಡ್ರೆ ನಿಮ್ಮ ಸಾಲ ಎಲ್ಲ ತೀರಿಸ್ಬಿಡ್ತೀವಿ.
ಅದು ಸರಿ ಅದು ಸರಿ. ಯಾವಾಗ ಓದ್ ಮುಗಿಸ್ತಾನೋ, ಯಾವಾಗ ಕೆಲ್ಸಕ್ಕೆ ಹೋಗ್ತಾನೋ, ಯಾವಾಗ ನನ್ನ ಸಾಲ ತೀರಿಸ್ತಾನೋ. ಅಯ್ಯೋ,
ಸ್ವಲ್ಪ ದಿನ ಗೌಡ್ರೆ, ಇಷ್ಟು ದಿನನೇ ಕಾದಿದ್ದೀರಾ, ಇನ್ನು ಸ್ವಲ್ಪ ದಿನ ಅಡ್ಜಸ್ಟ್ ಮಾಡ್ಕೊಳ್ಳಿ ಗೌಡ್ರೆ.
ಇನ್ನೆಷ್ಟು ದಿನ ಕಾಯ್ಬೇಕಮ್ಮ? ನಿಮಗೆ ಎರಡು ವರ್ಷ ಹಿಂದೆನೇ ಹೇಳಿದ್ದೆ, ನಿಮ್ಮ ಮಗನ್ನ ನನ್ನ ತೋಟಕ್ಕೆ ಕೆಲ್ಸಕ್ಕೆ ಕಳಿಸು ಅಂತ. ನಾನಿಲ್ಲಿ ಬರೋದು ತಪ್ತಿತ್ತು, ನಿಮ್ಮ ಸಾಲನೂ ತೀರ್ತಿತ್ತು. ಕೇಳ್ದ ನನ್ನ ಮಾತನ್ನ?
ಗೌಡ್ರೆ, ನನಗೂ ಯಜಮಾನ್ರಿಗೂ ಎದೆ ಸಿಳಿರು ನಾಲ್ಕು ಅಕ್ಷರ ಬರಲ್ಲ. ಆ ದ್ಯಾವ್ರು ಆ ಭಾಗ್ಯ ನಮಗೆ ಕೊಡಲಿಲ್ಲ. ಆದರೆ ನನ್ನ ಮಗ ಹಂಗಾಗ್ಬಾರ್ದು ಅಂತ ಅವ್ರಿವ್ರ ಕೈ ಕಾಲು ಹಿಡ್ದು ಕೂಲಿನಾಲಿ ಮಾಡಿ ಓದಿಸ್ತಿದೀವಿ ಗೌಡ್ರೆ. ನನ್ನ ಮಗ ಚೆನ್ನಾಗಿ ಓದ್ತಿದ್ದಾನೆ, ಇಂಗ್ಲೀಷ್ನಾಗೆಲ್ಲ ಮಾತಾಡ್ತಾನೆ.
ಅಯ್ಯೋ, ನಿನ್ನ ಇಂಗ್ಲೀಷ್ ಕಿಶ್ ಬೆಂಕಿ ಯಾಕ? ಮೊದಲು ನನ್ ಕೊಡ್ಬೇಕಂತ ದುಡ್ಡನ್ನು ಕೊಡು. ಮತ್ತೊಂದ್ಸಾರಿ ನಿಮ್ಮ ಮನೆ ಬಾಗಿಲ್ಗೆ ಬರ್ದಂಗೆ ಇಕ್ಕೊಂಬೇಡ.
ಸರಿ ಗೌಡ್ರೆ.
ಸರಿ ಗೌಡ್ರೆ, ಸರಿ.
ಶೋ ಹ್ಮ್
ಮಗ್ನೆ, ಇದು ನಮ್ಮನೆ ಪರಿಸ್ಥಿತಿ. ನೀನು ಚೆನ್ನಾಗಿ ಓದಿ ಒಳ್ಳೆ ಕೆಲಸ ತಗೊಂಡು ನಮ್ಮನ್ನು ಉದ್ಧಾರ ಮಾಡಪ್ಪ.
ನೋಡ್ ಮಗನೆ, ನೀನು ಈ ಕೂಲಿ ಕೆಲಸ ಮಾಡಬಾರ್ದು ಅಂದ್ಬಿಟ್ಟು ನಾವಿಬ್ಬರೂ ಕಷ್ಟಪಡ್ತಾ ಇದ್ದೀವಿ. ಈಗ ನೀನೇ ಈ ಪರಿಸ್ಥಿತಿನ ಬದಲಾಯಿಸ್ಬೇಕು.
ಹ್ಮ್
ಎಷ್ಟ್ ಸಾರಿ ಬರ್ಬೇಕಮ್ಮ? ದುಡ್ಡು ಕೊಟ್ಟು ನಿಮ್ ಬೀದಿಗೆ ಅಳ್ದು ಅಳ್ದು ನನ್ನ ಚಪ್ಪಲಿನೇ ಸೋದೋಗಿದೆ. ಏ
ಗೌಡ್ರೆ, ನನ್ನ ಮಗನ ಓದ್ ಮುಗೀತಾ ಬಂತು. ನಿಮ್ಮ ಆಶೀರ್ವಾದದಿಂದ ನನ್ನ ಮಗುಗೆ ಕೆಲಸ ಸಿಕ್ಬಿಟ್ರೆ ನಿಮ್ಮ ಸಾಲ ಎಲ್ಲ ತೀರಿಸ್ಬಿಡ್ತೀನಿ.
ಮೊದಲು ನನ್ ಕೊಡ್ಬೇಕಾದ ದುಡ್ಡನ್ನು ಕೊಡು. ಮತ್ತೊಂದ್ಸಾರಿ ನಿಮ್ ಮನೆ ಬಾಗಿಲ್ಗೆ ಬರ್ದಂಗೆ ಇಕ್ಕೊಂಬೇಡ.
ಇದು ನಮ್ಮನೆ ಪರಿಸ್ಥಿತಿ. ನೀನು ಚೆನ್ನಾಗಿ ಓದಿ ಒಳ್ಳೆ ಕೆಲಸ ತಗೊಂಡು ನಮ್ಮನ್ನು ಉದ್ಧಾರ ಮಾಡಪ್ಪ.
ನೋಡ್ ಮಗನೆ, ನೀನು ಈ ಕೂಲಿ ಕೆಲಸ ಮಾಡಬಾರ್ದು ಅಂದ್ಬಿಟ್ಟು ನಾವಿಬ್ಬರೂ ಕಷ್ಟಪಡ್ತಾ ಇದ್ದೀವಿ. ಈಗ ನೀನೇ ಈ ಪರಿಸ್ಥಿತಿನ ಬದಲಾಯಿಸ್ಬೇಕು. ಏಯ್, ಯಾಕೋ ಏನಾಯ್ತು? ಯಾಕೆ ತುಂಬ ಬೇಜಾರ ಕೂತಿದ್ಯಾ?
ಏನಿಲ್ಲ ಕಣ, ಹಾಗೆ ಸುಮ್ಮನೆ.
ಏನಾಯ್ತು ಹೇಳೋ? ಯಾವಾಗಲೂ ಸಿನಿಮಾ ಅದು ಇದು ಅಂತ ಹೇಳಿ ತುಂಬ ಆಕ್ಟಿವ್ ಆಗಿರ್ತಿದ್ದೆ, ಇವತ್ತ್ಯಾಕೋ ಇಷ್ಟೊಂದು ಡಲ್ ಆಗಿದೆಯಾ?
ಏನಿಲ್ಲ ಮಗ, ನಿನ್ನೆ ಸಾಲದವ್ರ ಮನೆ ಹತ್ರ ಬಂದು ತುಂಬ ಕೂಗಾಡ್ಬಿಟ್ರು. ಅದನ್ನ ನೆನೆಸಿ ತುಂಬ ಬೇಜಾರಾಯ್ತು ಕಣೋ.
ನೋಡು, ಅದಕ್ಕೆ ಈ ರೀತಿಯಾಗಿ ಬೇಜಾರಾಗಿ ಕೂತ್ಕೊಂಡ್ರೆ ಆಗುತ್ತಾ? ಓದು, ಓದಿನ ಕಡೆ ಗಮನ ಕೊಡು. ನೋಡು, ಈ ಪರಿಸ್ಥಿತಿಲಿ ಸಿನಿಮಾ ಅಲ್ಲಿ ಇಲ್ಲಿ ಅಂತ ಸುತ್ತಾಡ್ಕೊಂಡಿದ್ರೆ ಕುಟುಂಬದ ಬಗ್ಗೆನೂ ಕೂಡ ಜವಾಬ್ದಾರಿ ಇರಬೇಕಲ್ವಾ? ಯೋಚನೆ ಮಾಡು. ನಮ್ಮ ಅಪ್ಪ ಅಮ್ಮ ನಮ್ಮನ್ನು ಈ ಕಾಲೇಜಿಗೆ ಸೇರಿಸ್ಬೇಕು ಅಂತ ಎಷ್ಟು ಕಷ್ಟಪಟ್ಟು ಫೀಸ್ ಕಟ್ಟಿದ್ದಾರೆ. ನೋಡು, ನೀನು ಈ ರೀತಿ ಜವಾಬ್ದಾರಿ ಮರೆತರೆ ಆಗಲ್ಲ. ನೀನು ಚೆನ್ನಾಗಿ ಓದಿ ಒಳ್ಳೆ ಕೆಲಸ ತಗೋ, ಸಾಲ ತೀರಿಸು, ಕುಟುಂಬವನ್ನು ಚೆನ್ನಾಗಿ ನೋಡ್ಕೋ, ಎಲ್ಲವನ್ನೂ ಬದಲಾವಣೆ ಆಗುತ್ತೆ.
ಸರಿ ಮಗ, ಆಯಿತು.
ಸರಿ ಸರಿ, ಎದ್ದೇಳು, ಎಲ್ಲನೂ ಸರಿ ಹೋಗುತ್ತೆ, ಎದ್ದೇಳು. ಸರಿ ಮಗ, ನಾನು ಹೊರಡ್ತೀನಿ, ಹುಷಾರು.
ಲೈಫಲ್ಲಿ ಎಂಜಾಯ್ ಮಾಡ್ಬೇಕು ಮಗ.
ಹೌದು ಮಗ,
ಸಖತ್ ಕಾಮಿಡಿ ಮಗ.
ಕರೆಕ್ಟ್ ಮಗ.
ಚೇ
ಚೇಸ್.
ಅಚ್ಚಲೇ ಸ್ವಲ್ಪ ತಗೊಳ.
ಬೇಡ ಏ ಬೇಡ ಕಣಲೇ, ಏ ಬೇಡ ಕಣಲೇ, ಏ
ಏನ ಹೆಂಗಾಯ್ತು ಮದ್ಲು? ಹಾಕೊಳ್ತೀಯಾ? ಏ ಏ ಆಯ್ ಮಗ,
ಏಯ್
ಎಲ್ಲೋ ಕ್ಲಾಸ್ ರೂಮಲ್ಲಿ ಎಲ್ಲ ಹುಡುಗದೆ ಎಲ್ಲೂ ಸಿಕ್ಕಿಲ್ಲಲ್ಲ ಮಗ, ಯಾಕೆ ತುಂಬ ಬೇಜಾರಾಗಿದ್ಯಾ?
ಏನಿಲ್ಲ ಕಣ, ನಮ್ಮ ಮನೆ ಪರಿಸ್ಥಿತಿ, ಈ ಬಡತನ, ಸಾಲ ಎಲ್ಲ ಯೋಚನೆ ಮಾಡಿ ತಲೆ ಕೆಟ್ಟಿದ್ದು ಕಣ. ಹಾಗಾಗಿ ತುಂಬ ಬೇಜಾರಾಯ್ತು ಕಣ.
ಬಿಡ, ಇದೆಲ್ಲ ಯಾವಳಕ್ಕ, ಇದೆಲ್ಲ ಯಾವಾಗಲೇ ಇದ್ದಿದ್ದೆ ಅಲ್ವಾ ಮಗ. ಬಾ, ನನ್ನ ಫ್ರೆಂಡು ಇವತ್ತೊಂದು ಪಾರ್ಟಿ ಕರೆದಿದ್ದಾನೆ, ಬಾ ಇಬ್ಬರು ಹೋಗೋಣ, ಇದೆಲ್ಲ ಮರೆತು ಎಂಜಾಯ್ ಮಾಡ್ಬೋದು.
ಇಲ್ಲ ಮಗ, ನೀವು ಹೋಗ್ಬಿಟ್ ಬಾ, ನಾನು ಬರಲ್ಲ. ಈಗ ಎಂಜಾಯ್ ಮಾಡೋಂಥ ಮನಸ್ಥಿತಿ ನನಗಿಲ್ಲ
ಲೋ, ನೀನಾ ಈ ಮಾತನ್ನ ಹೇಳ್ತಾ ಇರೋದು? ಇವತ್ತಿನ ಪಾರ್ಟಿಗೆ ನೀನು ಬಂದಿಲ್ದ್ರೆ ಹೋದ್ರೆ ಖಂಡಿತ ಒಂದಿನ ಪಶ್ಚಾತ್ತಾಪ ಪಡ್ತೀಯ.
ಮಗ. ಆದರೆ
ಆದರೆ ಗಿದ್ರೆ ಎಲ್ಲ ಏನೂ ಇಲ್ಲ. ಇವತ್ತು ಪಾರ್ಟಿಯಲ್ಲಿ ಒಳ್ಳೆ ಗುಂಡು, ಒಳ್ಳೆ ತುಂಡು, ಜೊತೆಗೆ ಹುಡುಗಿರು ಇದ್ದಾರೆ ಕಣೋ, ಬಾರ ಹೋಗೋಣ.
ಮಗ, ನನಗೂ ಬರಬೇಕು ಅಂತ ಆಸೆ, ಆದರೆ ನನ್ನ ಪರಿಸ್ಥಿತಿ.
ಪರಿಸ್ಥಿತಿ ಯಾವಾಗಲೇ ಇದ್ದಿದ್ದೆ, ಈ ವಯಸ್ಸಲ್ಲಿ ಮಾಡಿಲ್ದ್ರೆ ಇನ್ನೇನು ವಯಸ್ಸಾದ್ಮೇಲೆ ಮಾಡೋಕ್ಕಾಗತ್ತಾ? ಬಾ ಹೋಗೋಣ, ಬಾ ಕೂತ್ಕೋ ಬಾ.
ನಮಸ್ತೆ ಬೆಂಗಳೂರು. ರಾತ್ರಿ ಹೊತ್ತಿನ ತುರ್ತು ವರದಿ. ನಮ್ಮ ಬೆಂಗಳೂರಿನ ಹೊರವಲಯದ ಮನೆಯೊಂದರಲ್ಲಿ ಯವನಸ್ಥರ ಗುಂಪೊಂದು ಮದ್ಯಪಾನ, ಡ್ರಗ್ಸ್, ಗಾಂಜಾ, ಕೊಕೇನ್ ಸೇರಿದಂತೆ ಅನೇಕ ಹೆಣ್ಣು ಮಕ್ಕಳೊಂದಿಗೆ ಮಾದಕ ವಸ್ತುಗಳನ್ನು ಉಪಯೋಗಿಸುತ್ತಿದ್ದಾಗ ಸ್ಥಳೀಯರಿಂದ ಮಾಹಿತಿ ಪಡೆದ ಪೊಲೀಸರು ಕೆಲವರನ್ನು ವಶಕ್ಕೆ ತೆಗೆದುಕೊಂಡಿದ್ದಾರೆ.
ಏ ಆಫ್ ಮಾಡು, ಯಾವಾಗಲೂ ಇದನ್ನೇ ಹೇಳ್ತಾ ಇರ್ತಾರೆ. ಈ ಯೌವನಸ್ಥರಿಗೆ ಏನಾಗೈತೋ ಏನೋ, ಹಿಂಗೆ ಹೋಗಿ ಹೋಗಿ ತಮ್ಮ ಜೀವನನೇ ಹಾಳು ಮಾಡ್ಕೊಂತವ್ರೆ.
ಪೊಲೀಸರ ವರದಿಯ ಪ್ರಕಾರ ಯವನಸ್ಥರ ಗುಂಪನ್ನು ಹಿಡಿಯುವಾಗ ಕೆಲವರು ತಪ್ಪಿಸಿಕೊಂಡು ಓಡಿ ಹೋಗಿದ್ದಾರೆ. ಐದು ಯುವಕರು, ಮೂವರು ಯುವತಿಯರು ಪೊಲೀಸರ ಕೈಗೆ ಸಿಕ್ಕಿಬಿದ್ದಿದ್ದಾರೆ.
ಏ ಇರೇ ಅಲ್ಲಿ, ಏನೋ ಹೇಳ್ತವ್ರೆ.
ತಪ್ಪಿಸಿಕೊಂಡವರಿಗಾಗಿ ಪೊಲೀಸರು ಬಲೆ ಬೀಸಿದ್ದಾರೆ ಹಾಗೂ ಸ್ಥಳೀಯರಿಂದ ಮಾಹಿತಿಯನ್ನು ಕಲೆ ಹಾಕುತ್ತಿದ್ದಾರೆ. ಸಣ್ಣ ವಿರಾಮದ ನಂತರ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಸುದ್ದಿಗಳೊಂದಿಗೆ ನಿಮ್ಮ ಸಂಗೀತ.
ನಮ್ಮ ಮನೆಯವನೆಲ್ಲಿ ಇನ್ನೂ ಮನೆಗೆ ಬಂದಿಲ್ಲ. ಈಗಿನ ಕಾಲ ಬೇರೆ ಸರಿಲ್ಲ, ಬೇಗ ಬಂದು ಮನೆಗೆ ಸರಿ ಕೇಳು. ನೋಡ್ದಲ್ಲ ಏನೆಲ್ಲ ನಡೀತಾ ಇದೆ.
ಏ ಬರ್ತಾನೆ ಬಿಡು, ಬೆಳಗ್ಗೆ ಕಾಲೇಜಿಗೆ ಹೋಗ್ಬೇಕಾರೆ ಲೇಟಾಗಿ ಬರ್ತೀನಿ ಅಂತ ಹೇಳೋದ. ಸ್ನೇಹಿತರ ಜೊತೆ ಓದ್ಕೋಬೇಕು, ನಾಳೆ ಎಕ್ಸಾಮ್ ಇದೆ ಅಂತ. ನನ್ನ ಮಗ ಬಂಗಾರ, ಅವನು ಹಿಂಗೆಲ್ಲ ಇರಲ್ಲ. ಅವನು ಅವನು ನಮ್ಮ ಮನೆ ಬೆಳಗೋ ದೇವರು.
ಹ್ಞೂ ಆಯ್ತಮ್ಮ.
ಆ ಪೊಲೀಸ್ ಗಾಡಿ ನಮ್ಮನೆ ಹತ್ರ. ರೀ ರೀ
ಏನು ಪೊಲೀಸ್ ಗಾಡಿನಾ ನಮ್ಮನೆ ಹತ್ರನಾ?
ಇದು ಯೋಗೇಶ್ ಮನೆ ಏನ್ರಿ?
ಹೌದು ಸ್ವಾಮಿ.
ನಿಮ್ಮ ಮನೆ ಸರ್ಚ್ ಮಾಡ್ಬೇಕ್ರಿ.
ನಮ್ಮನೆನಾ? ಯಾ ಯಾಕೆ ಸ್ವಾಮಿ?
ಯಾಕಂದ್ರೆ ಡ್ರಗ್ಸು, ಗಾಂಜಾ, ಕೊಕೇನ್ ಏನಾದ್ರೂ ಇದೆಯಾ ಅಂತ ಚೆಕ್ ಮಾಡ್ಬೇಕು ನಿಮ್ಮ ಮನೇಲಿ. ಹೋಗ್ರಿ, ಸರ್ಚ್ ಮಾಡ್ರಿ.
Yes sir.
Sir
ಏ ಸೈಡ್
ಸ್ವಾಮಿ
ಸರ್
ಬನ್ರಿ, ಹೋಗಿ ಆ ಕಡೆ.
ಅಂಥದ್ದೇನಿಲ್ಲ ಸ್ವಾಮಿ.
ಏನಿಲ್ಲ ಸರ್. ಸರ್
ಸ್ವಾಮಿ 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 ಅಂಥದ್ದೇನಿಲ್ಲ ಸ್ವಾಮಿ.
ಸರ್ ಸರ್ ಏನಿಲ್ಲ ಸರ್.
ನಾವು ನಾವು ಕೂಲಿ ಮಾಡೋ ಜನ ಸ್ವಾಮಿ.
ಸರ್ sir ಸರ್ sir.
ನೀವೇನು ಹೇಳ್ತಾ ಇದ್ದೀರ ಅಂತ ನಮಗೆ ಗೊತ್ತಾಗ್ತಲ್ಲ ಸ್ವಾಮಿ. ಅಂಥದ್ದೇನಿಲ್ಲ ಸ್ವಾಮಿ.
ಏನೋ ನೀವು ನೋಡ್ರೇನೋ ಗೊತ್ತಿಲ್ಲ ಅಂತೀರಾ? ನೆನ್ನೆ ನಿಮ್ಮ ಮಗ ಅವ್ನ ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಹೆಣ್ಮಕ್ಳ ಜೊತೆ ಪಾರ್ಟಿ ಗೀಟಿ ಅಂತ ಮಾಡಿ ಡ್ರಗ್ಸ್ ಕೇಸಲ್ಲಿ ಸಿಗಾಕೊಂಡವನೆ. ನಿಮ್ಮ ಮನೇಲಿ ಏನಾದ್ರೂ ಇದೆಯಾ ಅಂತ ಸರ್ಚ್ ಮಾಡಕ್ ಬಂದಿದ್ದೀವಿ ನಾವು.
ಆ ನಮ್ಮ ಮಗನ ನಮ್ಮ ಮಗನ ಸ್ವಾಮಿ ಸ್ವಾಮಿ, ನಮ್ಮ ಮಗ ಹಂಗೆಲ್ಲ ಮಾಡಲ್ಲ ಸ್ವಾಮಿ.
ನನ್ನ ಮಗನ ನನ್ನ ಮಗನ ನನ್ನ ಮಗನ ಹಂಗೆಲ್ಲ ಮಾಡಲ್ಲ ಸರ್.
ನನ್ನ ಮಗ ಹಂಗೆಲ್ಲ ಮಾಡಲ್ಲ ಸ್ವಾಮಿ.
ನನ್ನ ಮಗ ಹಂಗೆಲ್ಲ ಮಾಡಲ್ಲ ಸರ್.
ಅವನು ಓದ್ಕೊಳ್ಳೋಕೆಂತ ಹೋಗೋನು ಸ್ವಾಮಿ.
ನನ್ನ ಮಗ ಓದ್ಕೆನಕ್ಕೆ ಹೋಗಿದ್ದಾನೆ.
ನನ್ನ ಮಗ ಹಂಗೆಲ್ಲ ಮಾಡಲ್ಲ ಸ್ವಾಮಿ.
ಸರ್ ಚೆಕ್ ಮಾಡಿದೆ ಸರ್,
ಏನೂ ಇಲ್ವೇನ್ರಿ?
ಏನಿಲ್ಲ ಸರ್.
ಸರಿ, ನೀವಿಬ್ರು ಸ್ಟೇಷನ್ ಹತ್ರ ಬನ್ನಿ, ನಿಮಗೆ ಗೊತ್ತಾಗುತ್ತೆ ನೋಡಿದ್ರೆ.
ಅಯ್ಯೋ ನಾನೇನು ಮಾಡಲಿ?
ನನ್ನ ಮಗನ ನನ್ನ ಮಗನ ಅಯ್ಯೋ ಅಯ್ಯೋ.
ಅಯ್ಯೋ ನಾನೇನು ಮಾಡಲಿ? ನಮ್ಮ ಮಗ ಇಂಥ ಕೆಲಸ ಮಾಡ್ಬಿಟ್ನೆ. ಅಯ್ಯೋ ನಾನೇನು ಮಾಡಲಿ?
ಅಯ್ಯೋ ಅಯ್ಯೋ, ನನ್ನ ನನ್ನ ಮನೆ ಬೆಳಗೋ ದೇವರು ಅಂದ್ಕೊಂಡಿದ್ದೆ. ಅಯ್ಯೋ ಅಯ್ಯೋ, ನನ್ನ ಮಗನ ಹಿಂಗೆಲ್ಲ ಮಾಡಿರೋದು. ಅಯ್ಯೋ
ಅಯ್ಯೋ
ಅಯ್ಯೋ, ನಾವೇನ್ ಮಾಡ್ಲಿ?
ಅಯ್ಯೋ,
ಅಯ್ಯೋ, ನಾವೇನ್ ಮಾಡ್ಲಿ?
ನನ್ನ ಮಗನ್ನ ಕೂಲಿ ಮಾಡಿ ಕೂಲಿ ನಾಲಿ ಮಾಡಿ ಸಾಕಿ ಅವನ್ನ ಓದಿಸಿದ್ವಿ.
ಅಯ್ಯೋ
ಅವನ ಇಂಥ ಕೆಲಸ ಮಾಡಿಬಿಟ್ಟ. ಅಯ್ಯೋ, ನಾನೇನು ಮಾಡಲಿ? ಅಯ್ಯೋ, ನಾನೇನು ಮಾಡಲಿ? ನಾನೇನು ಮಾಡಲಿ? ಅಯ್ಯೋ, ನನ್ನ ಮಗ, ಅಯ್ಯೋ ಅಯ್ಯೋ, ಏನು ಮಾಡಲಿ ನನ್ನ ಮಗ? ಅಯ್ಯೋ.
ಛೇ ರೀ ಕಾನ್ಸ್ಟೇಬಲ್.
Yes sir.
ನಿನ್ನೆ ಡ್ರಗ್ ಕೇಸಲ್ಲಿ ಅರೆಸ್ಟ್ ಆದ್ರಲ್ರಿ?
ಹೌದು ಸರ್.
ಅವ್ರನ್ನೆಲ್ಲ ಕರ್ಕೊಂಬನ್ರಿ.
Okay sir. Sir, ಇವರೇ ಸರ್ ಅವರೆಲ್ಲ.
ಹ್ಞೂ, ಯಾರೋ ಯೋಗೇಶ್ ಇದರಲ್ಲಿ? ಮುಂದೆ ಬರೋ. ನೀನಾ ಯೋಗೇಶ್?
ಹೌದು ಸರ್.
ಉಳ್ದವರೆಲ್ಲ ಹೋಗ್ರಿ.
ಸರ್ ಸರ್ ನನ್ನ ನಾನೇನು ತಪ್ಪು ಮಾಡಿಲ್ಲ ಸರ್. ಸರ್, ನಿನ್ನೆ ದಿವಸ ಮಾತ್ರ ನನ್ನ ಫ್ರೆಂಡ್ ಜೊತೆ ಹೋಗಿದ್ದೆ ಸರ್. ಸರ್, ನಾನು ಏನೂ ತಪ್ಪು ಮಾಡಿಲ್ಲ ಸರ್. ಸರ್, ದಯವಿಟ್ಟು ನಾನು ಬಿಟ್ಬಿಡಿ ಸರ್, ದಯವಿಟ್ಟು ನಾನು ಬಿಟ್ಬಿಡಿ ಸರ್.
ಹೀಗೆ ಕೊಳ್ತಿದ್ಯಾ ನೀನು? ಈ ಕೆಲಸ ಮಾಡಕ್ ಮುಂಚೆ ಯೋಚನೆ ಮಾಡಬೇಕಿತ್ತು. ನಿಮ್ಮಪ್ಪ ನಿಮ್ಮಮ್ಮ ನಿಮ್ಮ ಬಗ್ಗೆ ನಿರೀಕ್ಷೆ ಕನಸುಗಳನ್ನ ಕಟ್ಕೊಂಡಿರ್ತಾರೆ. ಅದು ಯಾವಾಗ ನಿಮ್ಮಂತ ಯುವಕರು ಬುದ್ಧಿ ಕಲಿತೀರ?
ಸರ್ ಸರ್ ತಪ್ಪಾಯಿತು ಸರ್. ಸರ್, ಇನ್ನೆಂದಿಗೂ ಇಂಥ ಕೆಲಸ ಮಾಡಲ್ಲ ಸರ್. ಸರ್, ಇನ್ನು ಮುಂದೆ ಇಂಥ ತಪ್ಪು ಮಾಡಲ್ಲ ಸರ್. ಸರ್, ಇನ್ನು ಮುಂದೆ ಚೆನ್ನಾಗಿ ಓದಿ ಅಪ್ಪ ಅಮ್ಮನ ಚೆನ್ನಾಗಿ ನೋಡ್ಕೋತೀನಿ ಸರ್. ಸರ್, ಇದೊಂದು ಸರಿ ಕ್ಷಮಿಸ್ಬಿಡಿ ಸರ್. ಸರ್, ಇದೊಂದು ಸರಿ ಕ್ಷಮಿಸ್ಬಿಡಿ sir. Please sir, please sir, please sir.
ಸರಿ ನಡಿ, ನಿಮ್ಮ ಮನೆಗೆ ಹೋಗ್ಬೇಕು.
ಮನೆಗ ಸರ್ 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 ಮನೆಗೆಲ್ಲ ಬೇಡ ಸರ್, ದಯವಿಟ್ಟು ಮನೆಗೆಲ್ಲ ಬೇಡ. ನನ್ನ ಈ ಪರಿಸ್ಥಿತಿಲಿ ನಮ್ಮ ಅಪ್ಪ ಅಮ್ಮ ನೋಡಿದ್ರೆ ಅವ್ರು ಖಂಡಿತ ಸಹಿಸಲ್ಲ sir. Sir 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 ನಿಮ್ಮ ಕಾಲಿಟ್ಟಿದ್ದೀನಿ ಸರ್. ಸರ್ ಸರ್ ದಯವಿಟ್ಟು ಬೇಡ ಸರ್. ಸರ್, ಅವ್ರು ನನ್ನ ಮೇಲೆ ತುಂಬ ನಂಬಿಕೆ ಇಟ್ಟಿದ್ದಾರೆ ಸರ್. ಸರ್, ಅವ್ರು ನನ್ನ ಈ ಪರಿಸ್ಥಿತಿಲಿ ನೋಡಿದ್ರೆ ಅವ್ರ ಜೀವಂತವಾಗಿ ಉಳಿಯಲ್ಲ ಸರ್. ಸರ್ ದಯವಿಟ್ಟು ಸರ್, ಸರ್ ದಯವಿಟ್ಟು ಸರ್, ಸರ್ ದಯವಿಟ್ಟು ಬೇಡ ಸರ್.
ಬಾರೋ.
ಸರ್, ಏನಾಯ್ತು ಸರ್? ಸರ್, ಯಾರಿಗೆ ಏನಾಯ್ತು ಸರ್?
ನೀನು ಅರೆಸ್ಟ್ ಆಗಿದ್ದ ಸುದ್ದಿ ಕೇಳಿ ನಿಮ್ಮಪ್ಪ ನಿಮ್ಮಮ್ಮ ಅದೇ ಕ್ಷಣ ಹೃದಯಾಪಘಾತ ತೀರೋದ್ರು.
ಅಯ್ಯೋ ಅಮ್ಮ, ಅಪ್ಪ, ಅಯ್ಯೋ ಅಪ್ಪ, ಅಮ್ಮ, ನಿಮ್ಮ ಸಾವಿಗೆ ನಾನೇ ಕಾರಣ ಆಗ್ಬಿಟ್ನೆ.
ಏ ಎದಳು ಎದಳು, ಏ ಎಬ್ಬಿಸ್ರಿ.
ಅಯ್ಯೋ ಅಪ್ಪ, ಅಮ್ಮ, ಅಯ್ಯೋ ಅಯ್ಯೋ ಅಪ್ಪ, ಅಮ್ಮ, ಅಮ್ಮ, ನಿಮ್ಮ ಸಾವಿಗೆ ನಾನೇ ಕಾರಣ ಆಗ್ಬಿಟ್ಟೆ, ನಿಮ್ಮ ಸಾವಿಗೆ ನಾನೇ ಕಾರಣ ಆಗ್ಬಿಟ್ನೆ.
ಏ ಎದ್ದೇಳಪ್ಪ.
ಅಪ್ಪ, ಅಮ್ಮ, ಅಪ್ಪ, ಅಮ್ಮ, ಅಮ್ಮ, ಅಪ್ಪ, ಅಮ್ಮ, ಅಪ್ಪ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಪ್ಪ, ದಯವಿಟ್ಟು ನನ್ನ ಕ್ಷಮಿಸ್ಬಿಡಮ್ಮ. ನಾನೇ ನಿಮ್ಮ ಸಾವಿಗೆ ಕಾರಣ ಆಗ್ಬಿಟ್ಟೆಮ್ಮ. ಅಮ್ಮ, ಅಮ್ಮ, ಇನ್ನೊಂದು ಸರಿ ನಾನು ತಪ್ಪು ಮಾಡಲ್ಲಮ್ಮ, ಇನ್ನೊಂದು ಸರಿ ಕೆಟ್ಟ ಸ್ನೇಹಿತರ ಸಹವಾಸ ಮಾಡಲ್ಲಮ್ಮ. ಅಮ್ಮ ಎದ್ದೋಳಮ್ಮ, ಅಮ್ಮ ನಿನಗೆ ಬೇಕಮ್ಮ, ಅಮ್ಮ ನಿನಗೆ ಬೇಕಮ್ಮ, ಅಪ್ಪ, ಅಪ್ಪ ನಿನಗೆ ಬೇಕಪ್ಪ, ಅಪ್ಪ ನಿನಗೆ ಬೇಕಪ್ಪ, ಅಮ್ಮ, ಅಪ್ಪ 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 ಎದ್ದೋಳಪ್ಪ, ಅಮ್ಮ ಎದ್ದೋಳಮ್ಮ, ಅಪ್ಪ ಎದ್ದೋಳಪ್ಪ, ಅಪ್ಪ ಎದ್ದೋಳಪ್ಪ, ಅಪ್ಪ, ಅಮ್ಮ ನೀನು ನನಗೆ ಬೇಕು, ಅಪ್ಪ ನೀನು ನನಗೆ ಬೇಕಪ್ಪ, ಅಪ್ಪ ನೀವಿಲ್ದಲೇ ಈ ಲೋಕದಲ್ಲಿ ನಾನು ಹೆಂಗಪ್ಪ ಜೀವಿಸಲಿ, ಹೇಗೆ ಜೀವಿಸಲಿ ನಾನು ಅಪ್ಪ, ಅಮ್ಮ. ನೋಡುತ್ತಿರುವ ಯವನಸ್ಥನೇ, ಯವನಸ್ಥಳೇ, ನನ್ನ ಜೀವನದಲ್ಲಿ ನಾನು ಮಾಡಿದ ತಪ್ಪನ್ನು ನೀವು ಮಾಡಬೇಡಿ. ನಾನು ನನ್ನ ಜೀವನದಲ್ಲಿ ನನ್ನ ಕುಟುಂಬದ ಕುರಿತು, ಕುಟುಂಬದ ಕಷ್ಟಗಳ ಕುರಿತು, ನನ್ನ ಹೆತ್ತ ತಂದೆ ತಾಯಿಯ ಕುರಿತು ಜವಾಬ್ದಾರಿ ಇಲ್ಲದವನಾಗಿ ಕೆಟ್ಟ ಸ್ನೇಹಿತರ ಜೊತೆ ಸೇರಿ ಅನೇಕ ಪಾಪದ ಕಾರ್ಯಗಳಿಗೆ ಒಳಗಾಗಿ ನನ್ನ ಹೆತ್ತ ತಂದೆ ತಾಯಿಯನ್ನ ಕಳೆದುಕೊಂಡೆ. ಹೌದು ಹೌದು, ನಾನು ಮಾಡಿದ ಪಾಪ, ನನ್ನ ತಪ್ಪುಗಳೇ ನನ್ನ ತಂದೆ ತಾಯಿನ ಬಲಿ ತೆಗೆದುಕೊಂಡಿದೆ. ದಯವಿಟ್ಟು ದಯವಿಟ್ಟು ನೀವು ಯಾರೂ ನನ್ನ ಹಾಗೆ ತಂದೆ ತಾಯಿನ ಕಳೆದುಕೊಂಡು ನನ್ನಂಥ ನತದೃಷ್ಟನ ಹಾಗೆ, ನನ್ನಂಥ ಪಾಪಿ ಹಾಗೆ ಆಗಬೇಡಿ, ಆಗಬೇಡಿ.
ಇದನ್ನು ನೋಡುತ್ತಿರುವ ಯೌವನಸ್ಥರೇ, ಇದೊಂದು ನಿಮಗೆ ಎಚ್ಚರಿಕೆ ಗಂಟೆ ಆಗಿದೆ. ಒಂದು ವೇಳೆ ಈ ಯೌವನಸ್ಥನ ಜೀವನದಲ್ಲಿ ನಡೆದಿರುವ ಪರಿಸ್ಥಿತಿ ನಿನ್ನ ಜೀವನದಲ್ಲಿ ಬರಬಾರದು ಎಂದು ನೀನು ಬಯಸಿದರೆ ಈಗಲೇ ನಿನ್ನನ್ನು ಯೇಸು ಕ್ರಿಸ್ತನಿಗೆ ಒಪ್ಪಿಸಿಕೊಡು.
ಬೈಬಲ್ ಹೇಳುತ್ತದೆ, ಪಾಪದ ಸಂಬಳ ಮರಣ. ಆ ಪಾಪದ ಬಂಧನದಿಂದ ಬಿಡುಗಡೆ ಕೊಡಲು ಕರ್ತನಾದ ಯೇಸು ಕ್ರಿಸ್ತನು ಈ ಲೋಕದಲ್ಲಿ ಬಂದು ಪಾಪದ ಬಂಧನದಿಂದ ಬಿಡುಗಡೆ ಕೊಡಲು ತನ್ನ ಪ್ರಾಣವನ್ನೇ ಬಲಿಯಾಗಿ ಕೊಟ್ಟರು. ಯೇಸು ಕ್ರಿಸ್ತನು ಸತ್ತು ಮೂರನೇ ದಿನದಲ್ಲಿ ಜೀವಂತವಾಗಿ ಎದ್ದರು. ಯೇಸು ನಿನ್ನ ಪರಿಸ್ಥಿತಿ ಬದಲಾಯಿಸುತ್ತಾರೆ. ಆಮೇನ್.